ಕೃಷ್ಣಾ ತೀರದ ಜನಕ, ಈ ಶತಮಾನದ ತೇಜೋಪುರುಷ, ಅನುಕಂಪ ಸಾಗರ ಹೃದಯಿ, ನಡೆದಾಡುವ ದೈವ, ಆರದ ಒಲೆಯನ್ನು ಹಚ್ಚಿ ಊರೂರು ತಿರುಗಿ ಅನ್ನ ನೀಡುವ ತ್ರಿವಿಧ ದಾಸೋಹಿ, ಆದಿನಂದೀಶನ ಅನುಯಾಯಿ, ಜಾತಿ ಮತ ಭೇದ ಭಾವವಿಲ್ಲದೆ ಬಯಸಿ ಬಂದ ಭಕ್ತರ ಕಾಮಧೇನು ಕಲ್ಪವೃಕ್ಷ, ಸುಕ್ಷೇತ್ರ ಬಂಡಿಗಣಿ ಪುರವಾಸಿ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರ ನೇತೃತ್ವದಲ್ಲಿ ಎರಡು ದಿನಗಳ ಕಾಲ ಅದ್ದೂರಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠ ಸುಕ್ಷೇತ್ರ ಬಂಡಿಗಣಿ ಮಠದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮಂಗಳವಾರ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರ ಸಂಜೆ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿ ಪುರಸ್ಕೃತ ಕಲಾವಿದರಿಂದ ಸಾಂಸ್ಕೃತಿಕ ನೃತ್ಯ ಮತ್ತು ಸಂಗೀತ ವೈಭವ ಕಾರ್ಯಕ್ರಮ. ಬುಧವಾರ ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರ ಮುಂಜಾನೆ ಮಹಾ ರಥೋತ್ಸವ, ಸರ್ವಧರ್ಮ ಸಮನ್ವಯ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.